Hi hello Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ವರಾಹಿಯಮ್ಮನ ಒಂದು ಮಂತ್ರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ವಿಶೇಷವಾಗಿ ಮಂಗಳವಾರ ದಿವಸ ಪಂಚಮಿ ಬಂದಿರೋದ್ರಿಂದ ತಾಯಿಗೆ ದಿವ್ಯ ಶಕ್ತಿ ಅನ್ನುವಂಥದ್ದು ಇರುತ್ತೆ. ಇವತ್ತಿನ ದಿವಸ ಏನೇ ಒಂದು ನಿಮ್ಮ ಮನಸ್ಸಿನಲ್ಲಿ ನೀವು ಕೇಳಿಕೊಂಡ್ರು ಕೂಡ ಅದು ನಿಮ್ಮ ಇಚ್ಛೆ ಅನ್ನುವಂಥದ್ದು ಅತಿ ಶೀಘ್ರವಾಗಿ ಈಡೇರುವಂಥದ್ದು. ಹಾಗಾಗಿ ವರಾಹಿ ಅಮ್ಮನ ನೋಡಿ ಈ ರೀತಿಯಾಗಿ ನಾನು ಮನೆಯಲ್ಲಿ ಸರಳವಾಗಿ ಪೂಜೆಯನ್ನು ಮಾಡ್ಕೊಂಡಿದ್ದೀನಿ. ಇವತ್ತು ಮಂಗಳವಾರ ಆಗಿದೆ ಮತ್ತು ಜೊತೆಯಲ್ಲಿ ಪಂಚಮಿ ಕೂಡ ಇದೆ. ಹಾಗಾಗಿ ನಾನು ಈ ರೀತಿಯಾಗಿ ಸರಳವಾಗಿ ಪೂಜೆಯನ್ನು ಮಾಡ್ಕೊಂಡಿದ್ದೀನಿ. ತಾಯಿಗೆ ಧೂಪ ಅಂತಂದರೆ ತುಂಬ ಅಂದರೆ ತುಂಬ ಪ್ರಿಯವಾಗಿರುವಂಥದ್ದು. ಹಾಗಾಗಿ ನಾನು ಬೆಳಗ್ಗೆ ಸ್ವಲ್ಪ ಬೇಗನೆ ಎದ್ದುಬಿಟ್ಟು ನಾನಿಲ್ಲಿ ಮನೆಯಲ್ಲಿ ಸರಳವಾಗಿ ಸಿಂಪಲ್ಲಾಗಿ ಪೂಜೆಯನ್ನು ಮಾಡ್ಕೊಂಡಿದ್ದೀನಿ. ನೀವು ವರಾಹಿ ಅಮ್ಮನ ಎಲ್ಲಿ ಆರಾಧನೆ ಮಾಡ್ತೀರಾ ಅಂತ ಕೇಳಿದ್ರಲ್ವ, ಹಾಗಾಗಿ ನೋಡಿ ನಾನಿಲ್ಲಿ ವರಾಹಿ ಅಮ್ಮನ ಈ ಒಂದು ಏನು ಅಷ್ಟಲಕ್ಷ್ಮಿ ದೀಪ ಅಂತ ಏನು ನೀವು ಕರಿತೀರೋ ಈ ಒಂದು ದೀಪದಲ್ಲಿ ತಾಯಿಯನ್ನು ನಾನು ಆವಾಹನೆಯನ್ನು ಮಾಡುವಂಥದ್ದು. ಈ ದೀಪಕ್ಕೆ ನಾನು ತಾಯಿಗೆ ಕೆಂಪು ಬಣ್ಣದ ಹೂಗಳಂದರೆ ತುಂಬ ಅಂದರೆ ತುಂಬ ಪ್ರಿಯವಾಗಿರುವಂಥದ್ದು. ಹಾಗಾಗಿ ಕೆಂಪು ಬಣ್ಣದ ಹೂಗಳನ್ನು ಇಟ್ಟಿದ್ದೀನಿ. ಒಂದು ನಾಲ್ಕೇ ನಾಲ್ಕು ಗಿಡದಲ್ಲಿ ಸುಗಂಧ ಬಿಟ್ಟಿತ್ತು, ಅದೇ ಒಂದು ನಾಲ್ಕು ಹೂವನ್ನು ಇಟ್ಕೊಂಡಿದ್ದೀನಿ. ಈ ರೀತಿಯಾಗಿ ನಾನು ವರಾಹಿ ಅಮ್ಮನನ್ನು ಪೂಜೆಯನ್ನು ಮಾಡ್ಕೊಳ್ಳುವಂಥದ್ದು. ಈ ದೀಪದಲ್ಲಿನೇ ನಾನು ವರಾಹಿ ಅಮ್ಮನನ್ನು ಆಹ್ವಾನವನ್ನು ಮಾಡಿಕೊಂಡು ಇದೇ ಒಂದು ದೀಪದಲ್ಲಿ ನಾನು ಪೂಜೆಯನ್ನು ಮಾಡ್ಕೊಳ್ಳುವಂಥದ್ದು. ತಾಯಿಯನ್ನು ಬೆಳಗ್ಗೆ ಬ್ರಹ್ಮ ಮುಹೂರ್ತದಲ್ಲಿ ನಾವು ಆರಾಧನೆಯನ್ನು ಮಾಡಬೇಕು. ಇಲ್ಲ ಅಂದರೆ ಸೂರ್ಯ ಹಸ್ತ ಆದ ನಂತರದಲ್ಲಿ ನಾವು ಪೂಜೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ನಂದು ಬೆಳಗಿನ ಜಾವ ಒಂದು 5:30 ಪೂಜೆ ಅಂತಲೇ ನೀವು ಅನ್ಕೋಬಹುದು. ಪಂಚಮಿ ದಿನಗಳಲ್ಲಿ ಮನೆಯಲ್ಲಿ ಈ ರೀತಿಯಾಗಿ ನೀವು ಪೂಜೆಯನ್ನು ಮಾಡಿಕೊಂಡು ಬರೋದ್ರಿಂದ ನಿಮ್ಮ ಮನೇಲಿ ಏನಾನ ಒಂದು ನಕಾರಾತ್ಮಕ ಶಕ್ತಿಗಳಿದ್ದರೆ, ನಿಮಗೆ ಏನೇ ಒಂದು ದುಡಿದಿರೋ ಅಂಥದ್ದು ಮೈಗೆ ಮನೆಗೆ ಹತ್ತುತ್ತಾ ಇಲ್ಲ, ಕೈಗೆ ಹತ್ತುತ್ತಾ ಇಲ್ಲ, ನಾವು ಏನೇ ಒಂದು ಕೆಲಸ ಮಾಡಿದ್ರೂ ಕೂಡ ನಮ್ಗೆ ಅದು ಆಗಿ ಬರ್ತಾ ಇಲ್ಲ ಅನ್ನೋವಂಥವ್ರು ಖಂಡಿತವಾಗ್ಲೂ ನೀವು ಬೆಳಗ್ಗೆ ಬ್ರಹ್ಮ ಮುಹೂರ್ತದಲ್ಲಿ ಮನೆಯಲ್ಲಿ ಇಷ್ಟು ಮೊದಲಿಗೆ ಸಂಕಲ್ಪವನ್ನು ಮಾಡಿಕೊಂಡು ಇಷ್ಟು ದಿನಗಳ ಕಾಲ ನಾನು ಬ್ರಹ್ಮ ಮುಹೂರ್ತದ ಪೂಜೆಯನ್ನು ಮಾಡ್ತೀನಿ ಅಂಥೇಳಿ ನೀವು ಕೇಳಿಕೊಂಡು ಪೂಜೆಯನ್ನು ಮಾಡಿದ್ದೇ ಆದರೆ ಖಂಡಿತವಾಗ್ಲೂ ನಿಮಗೆ 100ಕ್ಕೆ 100ರಷ್ಟು ಸಕ್ಸಸ್ ಅನ್ನುವಂಥದ್ದು ಸಿಗುತ್ತೆ. ಬ್ರಹ್ಮ ಮುಹೂರ್ತಕ್ಕೆ ತುಂಬ ಅಂದರೆ ತುಂಬ ವಿಶೇಷವಾಗಿರುವಂಥ ಮಹತ್ವ ಇದೆ. ಯಾಕಂತಂದರೆ ಆ ಒಂದು ಬ್ರಹ್ಮ ಮುಹೂರ್ತದಲ್ಲಿ ದೇವಾನು ದೇವತೆಗಳು ಈ ಒಂದು ಭೂಲೋಕದಲ್ಲಿ ಸಂಚಾರವನ್ನು ಮಾಡ್ತಾ ಇರ್ತಾರೆ. ನಮ್ಮ ಕಷ್ಟಗಳೆಲ್ಲ ಯಾವ ಲೆಕ್ಕ ಹೇಳಿ. ಹಾಗಾಗಿ ದೇವರು ನಮಗೆ ಒಂದು ಸತಿ ಅಸ್ತು ಅಂತಂದುಬಿಟ್ರೆ ನಾವು ಕೋಟ್ಯಾಧೀಶರು ಆಗೋದ್ರಲ್ಲೂ ಏನು ಕಮ್ಮಿ ಇಲ್ಲ. ಮತ್ತು ನಮ್ಮ ಒಂದು ಕಷ್ಟಗಳು ಕ್ಷಣ ಮಾತ್ರ ಅಂತಲೇ ಹೇಳಬಹುದು. ಹಾಗಾಗಿ ದೇವರನ್ನವನು ಮನಸ್ಸು ಮಾಡಬೇಕು. ಇಲ್ಲಿ ನೋಡಿ ವಾರಾಹಿ ಅಮ್ಮನ ಮಂಗಳವಾರ ದಿವಸ ಈ ರೀತಿಯಾಗಿ ಆರಾಧನೆಯನ್ನು ಮಾಡಿದ್ದಾರೆ. ಅಲ್ಲೂ ಕೂಡ ಇಷ್ಟು ಈ ರೀತಿಯಾಗಿ ನಾನೊಂದು ಕ್ಲಿಪ್ಪಿಂಗನ್ನು ತೆಗೆದುಕೊಂಡು ಬಂದಿದ್ದೆ. ತಾಯಿಯನ್ನು ಎಷ್ಟು ಚೆನ್ನಾಗಿ ಆರಾಧನೆಯನ್ನು ಮಾಡಿದ್ದಾರೆ ಅನ್ನೋದನ್ನು ನೀವು ಕೂಡ ನೋಡ್ಕೊಳ್ಳಿ. ತುಂಬ ಅಂದರೆ ತುಂಬ ಚೆನ್ನಾಗಿ ತಾಯಿಯನ್ನು ಇಲ್ಲಿ ಪೂಜೆಯನ್ನು ಮಾಡ್ತಾರೆ. ಅರ್ಚಕರಾಗಿರಬಹುದು, ನಮ್ದು ಏನೇ ಒಂದು ಡೌಟ್ಸ್ಗಳಿದ್ರೂ ಕೂಡ ನೀವು ನಾವು ಕೇಳಿದ್ರು ಕೂಡ ಅವರು ಹೇಳ್ತಾರೆ. ಇಲ್ಲಿ ನಮ್ಮದೇನೋ ತುಂಬ ಸಮಸ್ಯೆ ಇದೆ ಅಂತಂದರೆ ಅಲ್ಲಿ ತಾಯಿಯ ಒಂದು ಕಿವಿಯ ಒಳಗಡೆಗೆ ನಮಗೆ ಹೇಳೋದಕ್ಕೆ ಪರ್ಮಿಷನನ್ನು ಕೊಡ್ತಾರೆ. ಮತ್ತು ತಾಯಿಯ ಮುಂದೆ ಏನಾನ ನೈವೇದ್ಯಗಳಿಕ್ಕಿದ್ರೆ, ಕಡಲೆಕಾಯಿ ಆಗಿರ್ಬೋದು, ಸಿಹಿ ಗೆಣಸು ಮತ್ತು ಈ ದಾಳಿಂಬೆ ಏನಾನ ಇಕ್ಕಿದ್ರು ಕೂಡ ಅದನ್ನು ಕೂಡ ಅಷ್ಟೇ ಪ್ರಸಾದ ರೂಪವಾಗಿ ನಮಗೆ ಕೊಡ್ತಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಅರ್ಚಕರು ಈ ಒಂದು ತಾಯಿ ಬಗ್ಗೆ, ಚರಿತ್ರೆ ಬಗ್ಗೆ, ತಾಯಿಯ ಒಂದು ಎಲ್ಲ ಒಂದು ಪ್ರತಿಯೊಂದು ನಮಗೆ ಬಿಡಿಸಿ ಬಿಡಿಸಿ ಹೇಳ್ತಾರೆ. ಈ ರೀತಿಯಾಗಿ ಪೂಜೆ ಮಾಡ್ಕೊಳ್ಳಿ, ನಿಮಗೆ ತುಂಬ ಒಳ್ಳೆಯದಾಗುತ್ತೆ ಅಂತೇಳಿ. ಹಾಗಾಗಿ ಇವತ್ತಿನ ದಿವಸ ಪಂಚಮಿ ಇದೆ. ತಾಯಿಯನ್ನು ನೀವು ಕೂಡ ಒಂದು ದೀಪದೊಳಗಡೆ ಆವಾಹನೆಯನ್ನು ಮಾಡಿ ನಿಮ್ದು ಏನೇ ಒಂದು ಕಷ್ಟ ಕಾರ್ಪಣ್ಯಗಳಿದ್ರೂ ಕೂಡ ಅದನ್ನು ಬಗೆಹರಿಸ್ಕೊಂಡು ನೀವು ಕೂಡ ಒಂದು ಒಳ್ಳೆಯ ಒಂದು ಮಾರ್ಗದಲ್ಲಿ ನಡೀರಿ. ಮತ್ತು ಇನ್ನೊಂದು ಏನಪ್ಪ ಅಂದರೆ, ನಮ್ಮ ಮನೇಲಿರುವಂಥ ನೆಗೆಟಿವ್ ಎನರ್ಜಿ ಕೂಡ ದೂರವಾಗುತ್ತೆ. ಇವತ್ತಿನ ಮಂತ್ರ ಏನು ಕೆಲಸಕ್ಕೋಸ್ಕರ ಹೇಳಬೇಕನ್ನೋದನ್ನು ಸಹ ನಾನಿಲ್ಲಿ ತಿಳಿಸ್ಕೊಡ್ತೀನಿ ನೋಡಿ. ತುಂಬ ಜನಕ್ಕೆ ಅನಾರೋಗ್ಯ ಅನ್ನುವಂಥದ್ದು ಇರುತ್ತೆ. ಮತ್ತು ಇನ್ನೊಂದೇನೋ ಅವ್ರಿಗೆ ಕೆಟ್ಟ ಸ್ವಪ್ನಗಳನ್ನುವಂಥದ್ದು ಬರ್ತಾ ಇರುತ್ತೆ. ಅವ್ರಿಗೆ ಏಳಿಗೆ ಅನ್ನುವಂಥದ್ದು ಆಗ್ತಾ ಇರೋದಿಲ್ಲ. ದುಸ್ವಪ್ನಗಳಿಗೆ ಇದು ರಾಮಬಾಣವಾಗಿ ನಿಮಗೆ ಈ ಮಂತ್ರ ಅನ್ನುವಂಥದ್ದು ಕೆಲಸ ಮಾಡುತ್ತೆ. ಮತ್ತು ಯಾರಿಗೆಲ್ಲ ಒಂದು ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಅನ್ನುವಂಥದ್ದಿದೆ, ಮನೆಯಲ್ಲಿ ಸಣ್ಣ ಪುಟ್ಟದಕ್ಕೆಲ್ಲ ಜಗಳಗಳು ಬರ್ತಾ ಇದೆ ಅಂಥವ್ರು ಕೂಡ ಗುಪ್ತವಾಗಿ ಹೇಳ್ಕೊಳ್ಬೇಕು, 11 ಬಾರಿ ಹೇಳ್ಕೊಳ್ಬೇಕು. ಮತ್ತು ಮಾಂಸಾಹಾರವನ್ನು ತಿಂದು ಹೇಳ್ಕೊಳ್ಳೋ ಹಾಗಿಲ್ಲ. ಮತ್ತು ನೀವು ಹೆಣ್ಮಕ್ಳು ಅವರ 5 ದಿನದ ಮಾಸಿಕ ದಿನಗಳಲ್ಲಿ ಮಾತ್ರ ಈ ಮಂತ್ರವನ್ನು ಉಚ್ಚಾರಣೆಯನ್ನು ಮಾಡಬಾರ್ದು. ಇನ್ನು ಮಿಕ್ಕಿದವರು ನೀವು ಬೆಳಗ್ಗೆ ಬ್ರಹ್ಮ ಮುಹೂರ್ತದಲ್ಲಿ ಹೇಳ್ಕೊಂಡ್ರೆ ತುಂಬ ಒಳ್ಳೆಯದು. ಬ್ರಹ್ಮ ಮುಹೂರ್ತ ಆಗಲ್ಲ ಅಂದರೆ ರಾತ್ರಿ ಮಲಗೋದಕ್ಕೆ ಮುನ್ನ ಒಂದು 10 ನಿಮಿಷಗಳ ಕಾಲ ತಾಯಿಯನ್ನು ಸ್ಮರಣೆಯನ್ನು ಮಾಡ್ಕೊಂಡು ನಿಮ್ಮದೇನು ಕಷ್ಟ ಕಾರ್ಪಣ್ಯ ಇದೆ ಅಂತೇಳಿ ತಾಯಿ ಮುಂದೆ ಕೇಳಿಕೊಂಡು ಈ ಒಂದು ಮಂತ್ರದ ಉಚ್ಚಾರಣೆಯನ್ನು ನೀವು ಮಾಡಿದ್ದೇ ಆದರೆ ಆ ತಾಯಿ ನಿಮಗೆ ತುಂಬ ಒಳ್ಳೆಯದನ್ನು ಮಾಡ್ತಾರೆ. ಬನ್ನಿ, ಇವಾಗ ಸ್ಕ್ರೀನ್ ಮೇಲೆ ಮಂತ್ರ ಬರ್ತಾ ಇದೆ. ಶ್ರೀ ವಾರಾಹ ಮುಖಿ ವಾರಾಹಿ ತನ್ನೋ ಪ್ರಚೋದಯಾತ್. ಶ್ರೀ ವಾರಾಹ ಮುಖಿ ವಾರಾಹಿ ತನ್ನೋ ಪ್ರಚೋದಯಾತ್. ಶ್ರೀ ವಾರಾಹ ಮುಖಿ ವಾರಾಹಿ ತನ್ನೋ ಪ್ರಚೋದಯಾತ್. ಈ ಒಂದು ಬೀಜಾಕ್ಷರಿಯ ಮಂತ್ರ ನೀವು ಕೇವಲ ಒಂದು 11 ಬಾರಿ ಹೇಳಿದರೆ ಸಾಕಾಗುತ್ತೆ. ಈ ಒಂದು 3 ಪದದ ಅಕ್ಷರದಲ್ಲಿ ಮುಕ್ಕೋಟಿ ದೇವತೆಗಳು ಅಡಗಿದ್ದಾರೆ ಅಂತಲೇ ಹೇಳಬಹುದು. ನಿಮ್ದು ಎಂಥದ್ದೇ ಒಂದು ಸಮಸ್ಯೆ ಬಂಡೆ ಕಲ್ಲು ಥರ ನಿಂತಿದ್ರು ಕೂಡ ಅದು ಪುಡಿ ಪುಡಿಯಾಗೋದು ಕ್ಷಣ ಮಾತ್ರನೇ. ತಾಯಿನ ನಂಬಬೇಕು ನೀವು. ನಂಬಿ ಇದನ್ನು ಈ ಒಂದು ಮಂತ್ರವನ್ನು ರಾತ್ರಿ ಮಲಗೋದಕ್ಕೆ ಮುನ್ನನಾದರೂ ಹೇಳ್ಕೊಳ್ಳಿ, ಇಲ್ಲ ಅಂತಂದರೆ ನೀವು ಬೆಳಗ್ಗೆನಾದರೂ ಹೇಳ್ಕೊಳ್ಳಿ. ಮಂಗಳವಾರ ಪಂಚಮಿ ಬಂದಿರೋದ್ರಿಂದ ತುಂಬ ಅಂದರೆ ತುಂಬ ವಿಶೇಷ. ನಿಮ್ಮದು ಏನಾನ ಸ್ವಪ್ನಗಳು ಬಂದು ನಿದ್ದೆಹೀನತೆ ಆಗ್ತಾಯಿದೆ, ನಿದ್ರೆ ಬರ್ತಾ ಇಲ್ಲ, ನಿದ್ದೆನಲ್ಲಿ ಬೆಚ್ಚಿ ಬೀಳ್ತಾ ಇದ್ದರೆ, ಶತ್ರುಗಳನ್ನೋವಂಥದ್ದು ಜಾಸ್ತಿ ಆಗ್ತಾಯಿದೆ ಅಂದರೆ ಖಂಡಿತವಾಗ್ಲೂ ಈ ಒಂದು ಮಂತ್ರವನ್ನು ಹೇಳ್ಕೊಳ್ಳಿ. ನಿಮಗೆ ತುಂಬ ಅಂದರೆ ತುಂಬ ನಿಮ್ಮ ಜೀವನದಲ್ಲಿ ಚೇಂಜಸ್ ಅನ್ನುವಂಥದ್ದಾಗುತ್ತೆ. ನಿಮ್ಮ ಜೀವನದಲ್ಲಿ ನೀವು ಮುಂದೆ ಬರ್ತೀರಿ. ಮತ್ತು ಈ ಒಂದು ಪಂಚಮಿ ದಿನನಾದರೂ ಲಲಿತಾ ಸಹಸ್ರನಾಮವನ್ನು ನೀವು ಕಿವಿಯಿಂದ ಕೇಳಿಸ್ಕೊಳ್ಳೋದು ಮಾಡಿ ನಿಮ್ಮ ಮನೆಗೆ ಎಲ್ಲ ಒಂದು ನಕಾರಾತ್ಮಕ ಶಕ್ತಿ ಎಲ್ಲ ಹೋಗ್ಬಿಟ್ಟು ಸಕಾರಾತ್ಮಕ ಶಕ್ತಿ ಅನ್ನುವಂಥದ್ದು ನಿಮ್ಮ ಮನೆಯಲ್ಲಿ ಹೆಚ್ಚಾಗುತ್ತೆ. ಮತ್ತು ನಿಮಗೆ ಸುಖ, ಶಾಂತಿ, ನೆಮ್ಮದಿಯ ಜೀವನ ನಿಮ್ಮದಾಗುತ್ತೆ.
ದೇವ್ರನ್ನ ನಂಬಿ ಕೆಟ್ಟವರಿಲ್ಲ. ಮನುಷ್ಯರು ಮೋಸ ಮಾಡೋದು ಸರ್ವೇ ಸಾಮಾನ್ಯ. ಒಂದು 10 ರೂಪಾಯಿ ಕೊಡ್ತೀವಿ ಅಂತೇಳಿ 100 ರೂಪಾಯಿ ಮೋಸ ಮಾಡೋ ಜನರು ಇರ್ತಾರೆ. ಖಂಡಿತ ಮಂತ್ರ ಹೇಳಿ.